ಮತ್ತು ನಮ್ಮ ಬಾಗೇಪಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರಿಗೆ ನಂದೀಶ್ ರೆಡ್ಡಿ ಅವರೇ ತಾವು ಕೂಡ ಇದನ್ನ ಒಂದು ಗಮನಿಸಬೇಕು, ಅವರಿಗೆ ಶಕ್ತಿಯನ್ನ ತುಂಬಬೇಕು. ಅವ್ರು ಕರೆಯುವಂಥ ಸಭೆಗೆ ಮಂಡಲಾಧ್ಯಕ್ಷರುಗಳು ಹೋಗದೇ ಇದ್ರೆ ಹೆಂಗ್ ಪಕ್ಷ ಕಟ್ಟಕ್ಕಾಗುತ್ತೆ ಅವರು? Are they above the party? ಯಾರೇ ಆಗ್ಬೋದು ಅವರು. ಅಂಥವ್ರ ಮೇಲೆ ಕ್ರಮ ತಗೋಬೇಕು ನೀವು. ಯಾಕೆಂದ್ರೆ ಇದು ಅವ್ರ ಮನೆಗೋ ನಮ್ಮ ಮನೆಗೋ ಅಲ್ಲ, ಇದು ಪಕ್ಷಕ್ಕೆ ನಡೆಯುವಂಥದ್ದು. ಯಾರಿಗೆ ಯಾರು ನಿಷ್ಠರಾಗಿರ್ಬೇಕಾಗಿಲ್ಲ, ಪಕ್ಷಕ್ಕೆ ನಿಷ್ಠರಾಗಿರೋಣ. ನೀವೇನು ಕಾರ್ಯಾದೇಶ ಮಾಡ್ತೀರಿ ಪಕ್ಷದಿಂದ, ಅದನ್ನು ನಾವೆಲ್ಲ ಕೂಡ ಮಾಡ್ಬೇಕಾಗ್ತದೆ. ಎಲ್ಲಿ ತನಕ ಅವ್ರ ಅಧ್ಯಕ್ಷರು ಇರ್ತಾರೋ ಅವ್ರ ಅಧ್ಯಕ್ಷರೇ. Till that moment is a president appointed by state president ಅಲ್ವಾ? ಅದನ್ನ ನಾವು ಗೌರವ ಕೊಡಬೇಕಾಗ್ತದೆ. ಯಾರು ಎಷ್ಟೇ ಆಗಲಿ, ಯಾವ ವ್ಯಕ್ತಿನೇ ಆಗಲಿ, ವ್ಯಕ್ತಿ ಹಿಂದೆ ಯಾರೂ ಕೂಡ ಹೋಗೋದು ಬೇಡ, ಪಕ್ಷದ ಹಿಂದೆ ಹೋಗೋಣ, ಪಕ್ಷದ ಹಿಂದೆ ಹೋಗೋಣ. ಪಕ್ಷ ಏನ್ ಆದೇಶ, ಅದಕ್ಕೆ ನೋಡಿ ರಾಜ್ಯದಲ್ಲಿ ಏನೇನೋ ಆಗ್ತಾ ಇದೆ. ನಾನು ಎಲ್ಲಿ ಕೂಡ ಯಾರ ಹತ್ರನೂ ಹೋಗ್ಲಿಲ್ಲ. ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಪಕ್ಷಕ್ಕೆ ನಾನು ಅಡಿಯಾಗಿ ಇರ್ತೇನೆ. ಇದು ನಮ್ಮ ತೀರ್ಮಾನ. ನಾವು ಪಕ್ಷವನ್ನು ನಂಬಿ ಬಂದಿದ್ದೇವೆ ಹೊರತು ಯಾವುದೇ ವ್ಯಕ್ತಿಯನ್ನಲ್ಲ. ನಾನು ಹೇಳಿದ್ದೀನಿ, ಮೆಂಬರ್ಶಿಪ್ ಮಾಡೋ ಉದ್ದೇಶ ಏನು ಅಂದ್ರೆ, ನಮ್ಮ ಪಕ್ಷದ ಸದಸ್ಯರು ಇಷ್ಟು ಜನ ಇದ್ದಾರೆ ಅಂದ್ರೆ ಯಾವುದೇ ನಾಳೆ ಚುನಾವಣೆಗೆ, ಅದು ತಾಲೂಕ್ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಂ ಪಿ ಚುನಾವಣೆವರೆಗೂ ಇರ್ಬೋದು, ಯಾವುದೇ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗ್ಲಿಕ್ಕೆ ಇಷ್ಟು ಜನ ಮೆಂಬರ್ಸ್ ನಮ್ಮವರೇ ಇದ್ದಾರೆ, ಅವ್ರಿಗೊಂದು ನೈತಿಕ ಸ್ಫೂರ್ತಿ ಸಿಗ್ತದೆ. ಏ ನಾವು ನಿಂತ್ಕೊಳ್ಳೋಣಪ್ಪ, ನಮ್ಮ ಪಕ್ಷದ ಸದಸ್ಯರೇ ಒಂದು ಲಕ್ಷ ಇದ್ದಾರೆ ಅಂದ್ರೆ ಯಾವ ಚುನಾವಣೆಗಾದ್ರೂ ನಾವು ನಿಂತ್ಕೊಳ್ಳೋಣ ಅನ್ನೋ ಒಂದು ಧೈರ್ಯ ಬರ್ತದೆ. ತಾವೆಲ್ಲ ಕೂಡ ಮನಸ್ಸು ಮಾಡಿ ಇದನ್ನು ಗಂಭೀರವಾಗಿ ತಗೊಳ್ಳಿ. ಒಂದೇ ವಾರದ ಕೆಲಸ ಇದು, ಇಡೀ ದಿವಸ ನೀವು ಹಾಳು ಮಾಡ್ಕೊಳ್ಳುವಂಥ ಅಗತ್ಯ ಇಲ್ಲ. ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ ಕೆಲಸ ಮಾಡಿದ್ರೆ ಮುಗ್ದೋಯ್ತು. ಎಲ್ಲ ಮನೆಗಳಲ್ಲಿ ಸಿಗ್ತಾರೆ. ಮನೆಗಳಲ್ಲಿ ಸಿಕ್ಕಿದಾಗ ಹೋಗಿ ಮೋದಿಯವರು ಏನು ಮಾಡಿದ್ದಾರೆ ಕೆಲಸಗಳು, ಈ ದೇಶದಲ್ಲಿ ಯಾಕೆ ಬಿಜೆಪಿ ಸದಸ್ಯರಾಗಬೇಕು, ಈ ಒಂದು ಕ್ಷೇತ್ರದಲ್ಲೇ ಒಂದು ಲಕ್ಷ ಮತ ಕೊಟ್ಟಿದ್ದಾರೆ, ಒಂದು ಲಕ್ಷ ಮತ ಕೊಟ್ಟಿದ್ದಾರೆ ಅಂದ್ರೆ ಬಿಜೆಪಿ ಪರವಾಗಿದ್ದಾರೆ ಅಂತ ಹೌದಾ ಅಲ್ವಾ? ಅವರು ಅವ್ರನ್ನೆಲ್ಲ ಸದಸ್ಯರು ಮಾಡ್ಕೊಳ್ಳೋದು ಬಹಳ ಸುಲಭ, ಒಂದು ರೂಪಾಯಿ ಕಟ್ಟಂಗಿಲ್ಲ, ಎಲ್ಲ ಫ್ರೀ, ಉಚಿತ ಇದೆ. ಅದಕ್ಕೋಸ್ಕರ ಇದನ್ನ ಮಾಡಿ ಇವತ್ತು ಪಕ್ಷವನ್ನ ಬಯಲುಸೀಮೆ ಪ್ರದೇಶದಲ್ಲಿ ಏನು ಬಿಜೆಪಿಗೆ ಮರುಭೂಮಿ ಅಂತ ಹೇಳ್ತಾ ಇದ್ರು, ಅಂತ ಒಂದು ಪ್ರದೇಶದಲ್ಲಿ ನಾವು ಈ ಪಕ್ಷವನ್ನ ಅತ್ಯಂತ ಗಟ್ಟಿಯಾಗಿ ಕಟ್ಟುವಂತ ಒಂದು ನಾವು ಗಟ್ಟಿ ತೀರ್ಮಾನವನ್ನ ಇವತ್ತು ತಗೊಳ್ಳೋಣ. ತಗೊಳ್ಳೋಣವಾ? ಮಾತು ಕೊಡ್ಬೋದಾ ಎಲ್ರಿಗೂ? ನಮ್ಮ ಜಿಲ್ಲೆ ಅತಿ ಹೆಚ್ಚು ನೋಂದಣಿಯನ್ನ ಮಾಡಿಸಿ ಕರ್ನಾಟಕದಲ್ಲೇನೆ ಒಂದು ಸಂದೇಶ ಕಳಿಸೋಣ ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಕಾರ್ಯಕರ್ತರ ಬಂಧುಗಳು ತಾವು ಸಹಕಾರ ಕೊಡ್ತೀರಾ?
ವಾಯ್ಸೇ ಇಲ್ಲ. ಕೊಡ್ತೀರಿ ಅನ್ನೋದಾದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮೆಲ್ಲರ ಜೊತೆ ನಾವಿದ್ದು ನಿಮ್ಮ ಜೊತೆ ಕೆಲಸ ಮಾಡ್ತೇವೆ.